ಕೆಲವು ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸ್ರುಗಳು ಹೇಳ್ತೀನಿ ಏನಾರು ಎಸ್ಟೇಟ್ ಕೊಟ್ಟವ್ರು ಅಂತಲೂ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ ಕಟ್ಟಾರ್ಪಳ್ಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕಲಕನಪಳ್ಳ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ ಆಕ್ಷನ್ ಪ್ಲಾನೆ ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶಗಳು ಕೊಡ್ತೀನಿ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಲ ಒಂದು ವರ್ಷಕ್ಕೆ ಅಸೆಂಬ್ಲಿಗೆ ಒಂದು ವರ್ಷ ಇದ್ದಂಗೆ ನಾನು ಬಿ ಜೆ ಪಿ ಸೇರಿದೆ ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ನಾನು ಸೋತೋಗ್ಬಿಟ್ಟೆ ಸೋತ ಮೇಲೆ ಏನ್ ಬೊಂಬಾಯಿ ಅವರು ಕೊಟ್ಟಿದ್ದ ಐವತ್ತು ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ಮಜಾ ಮಾಡ್ತವ್ರು ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು ಬಿಜೆಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಬರ್ತಾ ಇರೋದು ಈ ಐವತ್ತು ಕೋಟಿ ರೂಪಾಯಿನಲ್ಲಿ ಕೊತ್ತೂರು ಅವರು ಅನುದಾನನೇ ಬಂದಿಲ್ಲ ಬಿಜೆಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಹೆಚ್ಚಾಗಿ ಅವಾಗ ಇಲ್ಲಿ ಶಾಸಕರಿದ್ದು ಇಲ್ಲ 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 ಕೇಳ ಇಲ್ಲಪ್ಪ ಇಲ್ಲ ಗ್ರಾಂಟ್ ಕೂಡ ಗ್ರಾಂಟ್ ಕೂಡ ನಾನು ತಕೊಂಡ್ ಆಫ್ ಕೋಡ್ ಆಫ್ ಕಾಂಟ್ರಾಕ್ಟ್ ಬರೋಕ್ ಮುಂಚೆ ಇಪ್ಪತ್ತೈದು ಕೋಟಿ ದುಡ್ಡನ್ನ ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಆರ್ಮಿಗೆ ಹಾಕಿಸಿದ್ದೆ ನಿರ್ಮಿತಿ ಕೇಂದ್ರಕ್ಕೆ ಹಾಕಿಸಿದ್ದೆ ಅದಾದ್ಮೇಲೆ ಕೆಲವು ಗುತ್ತಿಗೆದಾರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯ ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸ್ರುಗಳು ಹೇಳ್ತೀನಿ ಏನಾರು ಎಸ್ಟೇಟ್ ಕೊಟ್ಟವ್ರೆ ಅಂತಲೂ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ ಕಟ್ಟಾರ್ಪಳ್ಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕನಕನಪಳ್ಳೆ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ್ದ ಆಕ್ಷನ್ ಪ್ಲಾನೆ ಬೊಂಬೈ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶ ಕೊಡ್ತೀನಿ ಕೆಲವು ಗುತ್ತಿಗೆದಾರರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸ್ರುಗಳು ಹೇಳ್ತೀನಿ ಏನಾರು ಎಸ್ಟೇಟ್ ಕೊಟ್ಟವ್ರೆ ಅಂತಲೂ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಂಬರೀಕರಣ ಏನೈತೆ ಕಟ್ಟಾರ್ಪಳ್ಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕನಕನಪಳ್ಳ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ್ದ ಆಕ್ಷನ್ ಪ್ಲಾನೆ ಬೊಂಬೈ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶನೇ ಕೊಡ್ತೀನಿ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಲ ಒಂದು ವರ್ಷಕ್ಕೆ ಅಸೆಂಬ್ಲಿ ಒಂದು ವರ್ಷ ಇದ್ದಂಗೆ ನಾನು ಬಿ ಜೆ ಸೇರಿದೆ ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ನಾನು ಸೋತೋಗ್ಬಿಟ್ಟೆ ಸೋತ ಮೇಲೆ ಏನು ಬೊಮ್ಮಾಯಿಯವರು ಕೊಟ್ಟಿದ್ದು ಐವತ್ತು ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ವಜಾ ಮಾಡ್ತಾರೆ ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು ಬಿ ಜೆ ಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಬರ್ತಾ ಇರೋದು ಇದು ಈ ಐವತ್ತು ಕೋಟಿ ರೂಪಾಯಿನಲ್ಲಿ ಕೊತ್ತೂರು ಮಂಜುನಾಥ್ ಅವರು ಅನುದಾನನೇ ಬಂದಿಲ್ಲ ಬಿಜೆಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ ಹೆಚ್ಚಾಗಿ ಅವಾಗ ಇಲ್ಲಿ ಶಾಸಕ ಇಲ್ಲ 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 ಗ್ರಾಂಟ್ ಕೂಡ ಗ್ರಾಂಟ್ ಕೂಡ ನಾನ್ ತಗೊಂಡ್ಬಂದ್ಬಿಟ್ಟೆ ಕೋಡ್ ಆಫ್ ಕಾಂಟ್ರಾಕ್ಟ್ ಬರೋಕ್ ಮುಂಚೆ ಇಪ್ಪತ್ತೈದು ಕೋಟಿ ದುಡ್ಡನ್ನ ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಆರ್ಮಿಗೆ ಹಾಕ್ಸಿದ್ದೆ ನಿರ್ಬೀತಿ ಕೇಂದ್ರಕ್ಕೆ ಹಾಕ್ಸಿದ್ದೆ ಅದಾದ ಮೇಲೆ ಕೆಲವು ಗುತ್ತಿಗೆದಾರರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು ಯಾರ್ಯಾರು ಮಾಡ್ತವ್ರೆ ಅನ್ನೋ ಹೆಸ್ರುಗಳು ಹೇಳ್ತೀನಿ ಏನಾರು ಎಸ್ಟೇಟ್ ಕೊಟ್ಟವ್ರೆ ಅಂತ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ ಕಟ್ಟಾರ್ಪಳ್ಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕಲಕನಪಳ್ಳ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ್ದ ಆಕ್ಷಣ್ ಪ್ಲಾನೆ ಬೊಂಬೈ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶಗಳು ಕೊಡ್ತೀನಿ ಕೆಲವು ಗುತ್ತಿಗೆದಾರರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸರುಗಳು ಹೇಳ್ತೀನಿ ಏನಾರು ಎಸ್ಟೇಟ್ ಕೊಟ್ಟವ್ರೆ ಅಂತ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಂಬ್ರೀಕರಣ ಏನೈತೆ ಕಟಾರ್ಪಳ್ಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕಲ್ಕನ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ್ದ ಆಕ್ಷನ್ ಪ್ಲಾನೆ ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶಗಳು ಕೊಡ್ತೀನಿ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೂರು ಸಾವಿರದ ಒಂದು ವರ್ಷಕ್ಕೆ ಅಸೋಮ್ಲಿ ಒಂದು ವರ್ಷ ಇದ್ದಂಗೆ ನಾನು ಬಿ ಜೆ ಬಿಜೆಪಿಗೆ ಸೇರಿದೆ ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ನಾನು ಸೋತೋಗ್ಬಿಟ್ಟೆ ಸೋತ್ ಮೇಲೆ ಏನ್ ಬೊಂಬಾಯಿ ಅವರು ಕೊಟ್ಟಿದ್ದ ಐವತ್ತು ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ಮಜಾ ಮಾಡ್ತವ್ರೆ ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು ಬಿಜೆಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಬರ್ತಾ ಇರೋದು ಈ ಐವತ್ತು ಕೋಟಿ ರೂಪಾಯಿನಲ್ಲಿ ಕೊತ್ತೂರು ಅವರು ಅನುದಾನನೇ ಬಂದಿಲ್ಲ ಬಿಜೆಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಹೆಚ್ಚಾಗಿ ಅವಾಗ ಇಲ್ಲಿ ಶಾಸಕರಿದ್ದು ಇಲ್ಲ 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 ಕೇಳ ಇಲ್ಲಪ್ಪ ಇಲ್ಲ ಗ್ರಾಂಟ್ ಕೂಡ ಗ್ರಾಂಟ್ ಕೂಡ ನಾನು ಆಫ್ ಕಾಂಟ್ರಾಕ್ಟ್ ಬರೋಕ್ ಮುಂಚೆ ಇಪ್ಪತ್ತೈದು ಕೋಟಿ ದುಡ್ಡನ್ನ ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಅರ್ಮಿಗೆ ಹಾಕಿಸಿದ್ದೆ ನಿರ್ಮಿತಿ ಕೇಂದ್ರಕ್ಕೆ ಹಾಕಿಸಿದ್ದೆ ಅದಾದ್ಮೇಲೆ ಕೆಲವು ಗುತ್ತಿಗೆದಾರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯ ಕೊಟ್ರು ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸರುಗಳು ಹೇಳ್ತೀನಿ ಏನಾರು ಎಸ್ಟೇಟ್ ಕೊಟ್ಟವ್ರೆ ಅಂತಾನು ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಂಬರೀಕರಣ ಏನೈತೆ ಕಟಾರ್ಪಳ್ಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕಲ್ಕನ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ ಹಾಕ್ಸನ್ ಪ್ಲಾನೆ ಬೊಂಬೈ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶ ಕೊಡ್ತೀನಿ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ